ಧನ್ಯವಾದಗಳು ಗುರು ಸರ್. ಮಹೋದಯರಾಗಿರ್ತಕ್ಕಂತಹ ಮುತ್ತು ಸಜ್ಜನ್ ಸರ್ ಅವರು ಈ ಒಂದು ವಸ್ತು ಪ್ರದರ್ಶನದ ಕುರಿತಾಗಿ ಒಂದೆರಡು ಮಾತುಗಳನ್ನ ಹೇಳ್ಕೊಳ್ಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಮೊದಲನೇದಾಗಿ ಎಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಶುಭೋದಯಗಳು. ಸೊ ನಾನು ಯಾವತ್ತೂ ಈ ಥರ ಚಿಕ್ಕ ಮಕ್ಕಳ, ಸಣ್ಣ ಮಕ್ಕಳದ ವಸ್ತು ಪ್ರದರ್ಶನ ಯಾವತ್ತೂ ಭಾಗಿಯಾಗಿದ್ದಿಲ್ಲ. ಬಟ್ ಈ ಒಂದು ದಿನ ತುಂಬ ಸಂತೋಷದಾಯಕ ಆಯಿತು. ಆಮೇಲೆ ನಾವು ಚಿಕ್ಕ ಮಕ್ಕಳು ಅವ್ರು ಎಷ್ಟೊಂದು ಮುದ್ದಾಗಿ ಹೇಳ್ತಾರೆ ಅಂದರೆ, ಸೊ ನಾವು ದೊಡ್ಡ ಮಕ್ಕಳ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅಷ್ಟು ಚೆನ್ನಾಗಿ ಅವರು ಹೇಳಿದ್ದಾರೆ. ಸೊ ಈ ಥರ ಕಾರ್ಯಕ್ರಮಗಳ ಆಯೋಜನೆ ಮಾಡೋದ್ರಿಂದ ಏನಾಗುತ್ತೆ, ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡುತ್ತೆ. ಆಮೇಲೆ ಅವ್ರಿಗೆ ವಿಜ್ಞಾನ ಏನೋ ಗೊತ್ತಾಗುತ್ತೆ. ಆಮೇಲೆ ಸಮಾಜದಲ್ಲಿ ಎಷ್ಟೊಂದು ಮೂಢನಂಬಿಕೆಗಳಿದಾವೆ. ಸೊ ಆ ಮೂಢನಂಬಿಕೆಗಳೆಲ್ಲ ಹೋಗ್ಲಾಡ್ಸ್ಬೇಕಪ್ಪ ಅಂದರೆ ಈ ಥರ ವಿಜ್ಞಾನ ವಸ್ತು ಪ್ರದರ್ಶನ ಮಾಡಲೇಬೇಕು. ಆಮೇಲೆ ವಿಜ್ಞಾನದ ಬಗ್ಗೆ ಮಕ್ಕಳಿಗೆ ಹೆಚ್ಚು ಹೆಚ್ಚು ಆಸಕ್ತಿ ಬೆಳೀತದೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಈ ಕುಮಾರೇಶ್ವರ ಶಿಕ್ಷಣ ಸಂಸ್ಥೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದೆ. ಸೊ ಇದನ್ನು ನೋಡಿ ನನಗೆ ಅಂತ ತುಂಬ ಖುಷಿ ಆಯಿತು. ಆಮೇಲೆ ನನ್ನನ್ನು ಈ ಶಾಲೆಗೆ ಇನ್ವೈಟ್ ಮಾಡಿರೋಂಥ ಸರಿ ಕೂಡ ತುಂಬ ಧನ್ಯವಾದಗಳು. ಸೊ ಒಂಥರ ಇದು ಖುಷಿದಾಯಕ ಆಯಿತು ಇವತ್ತಿನ ದಿನ. ಸೊ ಈ ಶಿಕ್ಷಣ ಸಂಸ್ಥೆ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದೆ. Thank you.
Sir, ಧನ್ಯವಾದಗಳು ಸರ್. ಈ ಒಂದು ವಸ್ತು ಪ್ರದರ್ಶನದ ಕಾರ್ಯಕ್ರಮಕ್ಕೆ ತಾವುಗಳು ಅತಿಥಿ ಮತ್ತು ಉದ್ಘಾಟಕರಾಗಿ ಆಗಮಿಸಿ ಸುಮಾರು 2ರಿಂದ 3 ಗಂಟೆಗಳ ಕಾಲ ಅವರಿಗೂ ಕೂಡ ನಾವು ಮಾಡಿರ್ತಕ್ಕಂತಹ, ಮಕ್ಕಳು ಮಾಡಿರ್ತಕ್ಕಂತಹ ಮಾದರಿಗಳನ್ನ ಮತ್ತು ಅವ್ರು ಕೊಡುವಂತಹ ಒಂದು ವಿವರಣೆಯನ್ನ ಬಹಳ ಸಮಾಧಾನ ಮತ್ತು ತಾಳ್ಮೆಯಿಂದ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ನಾವು ಕುಮಾರೇಶ್ವರ ಶಿಕ್ಷಣ ಸಂಸ್ಥೆ ವತಿಯಿಂದ ನಿಮಗೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮದೊಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಸನ್ಮಾನದ ಕಾರ್ಯಕ್ರಮ ಇತ್ತು ಸರ್. ಆ ಸನ್ಮಾನವನ್ನು ಸ್ವೀಕರಿಸಿಕೊಂಡು ಹೋಗಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ರಾಷ್ಟ್ರೀಯ ವಿಜ್ಞಾನ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಮಕ್ಕಳ ಪ್ರತಿಭೆಯನ್ನು ನೋಡಿದರೆ ನಮ್ಮ ಎಲ್ಲ ತಂದೆ ತಾಯಿಯ ಪಾಲಕರಿಗೆ ಕಣ್ತುಂಬದಷ್ಟು ಸಂತೋಷವಾಗಿದೆ. ಮಕ್ಕಳು ಪ್ರಯೋಗವನ್ನು ಮಾಡಿ ಆ ಪ್ರಯೋಗದಿಂದ ತಮ್ಮ ಉತ್ತರಗಳನ್ನು ನೀಡುವಂಥ ಆ ಮಕ್ಕಳಲ್ಲಿ ಒಳ್ಳೆಯ ಮನೋಭಾವನೆ ಮತ್ತು ಮನಸ್ಸು, ಅವರಲ್ಲಿ ಮಾತುಗಳನ್ನು ಕೇಳಿದರೆ ಎಲ್ಲ ತಂದೆ ತಾಯಿಗಳಲ್ಲಿ ಒಳ್ಳೆಯ ಪ್ರೋತ್ಸಾಹವನ್ನು ನೀಡಿದೆ. ಈ ಸಂಸ್ಥೆ, ಕುಮಾರೇಶ್ವರ ಸಂಸ್ಥೆ, ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡುತ್ತಾ ಮತ್ತು ಅವರಿಗೆ ಒಳ್ಳೆಯ ಪ್ರಯೋಗವನ್ನು ಮಾಡಿ ಅವರ ಮುಂದೆ ಅದರ ಉತ್ತರವನ್ನು ಹುಡುಕುವಂತ, ಮಕ್ಕಳ ಜ್ಞಾನವನ್ನು ಪಡೆಯುವಂತ, ಇವತ್ತ ವಿಜ್ಞಾನ ಲೋಕವಂತ, ರಾಷ್ಟ್ರೀಯ ವಿಜ್ಞಾನ ಲೋಕವಂತೆ ಮಕ್ಕಳಲ್ಲಿ ಕಾಣಬಹುದು ಅಂತ ನಮ್ಮ ಈ ಕುಮಾರೇಶ್ವರ ಸಂಸ್ಥೆದವರು ಮಾಡಿಕೊಟ್ಟಿದ್ದಾರೆ. ಆದ ಕಾರಣ ಎಲ್ಲ ಮಕ್ಕಳು ಇವತ್ತು ಎಷ್ಟು ಹೊಗಳಿದರೂ ಅವರಿಗೆ, ನಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೃತ್ಪೂರ್ವಕ ಧನ್ಯವಾದಗಳನ್ನು ಆ ಕುಮಾರೇಶ್ವರ ಸಂಸ್ಥೆಗೆ, ಎಲ್ಲ ಗುರುವೃಂದರಿಗೂ, ಆ ಶಿಕ್ಷಕರಿಗೂ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಅವರಿಗೆ ಶುಭಾಶಯಗಳನ್ನು ಕೋರೋಣ ಅಂತೇಳಿ ನಮ್ಮೊಂದು ಒಂದು ಪ್ರಾರ್ಥನೆ ಅನಿಸಿಕೆಗಳನ್ನು ಮುಗಿಸುತ್ತೇನೆ.
ತುಂಬಾ ಧನ್ಯವಾದಗಳು ಸರ್. ನಿಮ್ಮ ಈ ಒಂದು ಕುಮಾರೇಶ್ವರ ಶಿಕ್ಷಣ ಸಂಸ್ಥೆ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿ ವಿಶ್ವಾಸ ಕೂಡ ಇದೇ ರೀತಿಯಾಗಿ ಮುಂದುವರಿತಾನೆ ಇರಲಿ ಸರ್. ಈಗ
ಮೇಡಮ್ ಅವರಲ್ಲ. ಹಾಂ.